ಬೆಳಗಾವಿ ಜಿಲ್ಲೆಯ ಕುರುಬರು ಇದನ್ನ ಅರ್ಥ ಮಾಡ್ಕೋಬೇಕು.
ಓಕೆ,
ಬೆಳಗಾವಿ ಜಿಲ್ಲೆಯ ಅಲ್ಪಸಂಖ್ಯಾತರು
ಇದನ್ನ ಅರ್ಥ. ಬೆಳಗಾವಿ ಜಿಲ್ಲೆ ಒಳಗೆ ಅದಾರ ಅಹಿಂದ ನಾಯಕ.
ಹ್ಮ್
ಜನರಲ್ ಕ್ಷೇತ್ರಗಳು ಸಾಕಷ್ಟದಾಗ, ಜನರಲ್ ಕ್ಷೇತ್ರದಾಗ ಅಲ್ಲಿ ಈಗ ಉದಾಹರಣೆ ನಮ್ಮ ಅರಬಾವಿ ಕ್ಷೇತ್ರ ತೋರಿ, ಜನರಲ್ ಇದೆ, ಸಾಕಷ್ಟು ಕುರುಬ ಸಂಖ್ಯೆ ಇದೆ, ಉಪ್ಪಾರ ಸಂಖ್ಯೆ ಇದೆ, ಆಮೇಲೆ ಗೋಕಾಕ್ ಜನರಲ್ ಇದೆ. ಒಟ್ಟಾರೆ ಅಹಿಂದ ನಾಯಕರು ನೀವೆಲ್ಲ. ಅಂದ್ರೆ ನಿಮ್ಗೆ ಅಲ್ಲಿ ಕುರುಬರು ಸಿಗುವುದಿಲ್ಲೋ, ಉಪ್ಪಾರ್ ಸಿಗುವುದಿಲ್ಲೋ, ಅಥವಾ ಜೈನರು ಸಿಗುವುದಿಲ್ಲೋ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅಲ್ಲಿ ಈ ಈ ಈಗ ರಾಜ್ಯದ ನಿಮಗೆ ಜನಸಂಖ್ಯೆ ಹೇಳಿದೆ, ಈಗ ಜಿಲ್ಲಾ ಜನಸಂಖ್ಯೆ ಹೇಳ್ತೇನೆ.
ಓಕೆ ಓಕೆ ಇಲ್ಲ, ನಾನು ನಾನು ಇಲ್ಲ, ಈಗ ವಿಷಯ ಡೈವರ್ಷನ್ ಮಾಡಬೇಡ್ರಿ ನೀವು.
ಜಿಲ್ಲಾದಲ್ಲಿ ಲಿಂಗಾಯತರು ಇಲ್ಲ ಇಲ್ಲ ಮಾಡ್ತೇನೆ, ಅದನ್ನೇ ಅಲ್ಲಿಗೆ ಬರ್ತೇನೆ.
ಓಕೆ
ಜಿಲ್ಲಾದಲ್ಲಿ ಲಿಂಗಾಯತರು ಫಸ್ಟ್, second ಕುರುಬ ಕಮ್ಯುನಿಟಿ ಇರುವಾಗ, ಹ್ಮ್ second ಕುರುಬ ಕಮ್ಯುನಿಟಿ ಇರುವಾಗ ಎಷ್ಟು ಎಮ್ ಎಲ್ ಎಗಳು ಅದಾರ ಸರ್ ನಮ್ಮಲ್ಲೇ?
okay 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 ಹ್ಮ್ ಇಲ್ಲ, ಒಬ್ಬರೇ. ಈಗ ಯಾರು ನಮ್ಮ ಜಿಲ್ಲೆದಾಗ ಅಂಕ್ಯ ಯಾರು ಇಲ್ಲ.
ಯಾರು ಇಲ್ಲ, ಹೌದಲ್ಲ?
ಓಕೆ
ಮೊನ್ನೆ ಆದಂಥ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅದಕ್ಕಿಂತ ಮುಂಚೆ ಮೂರು D C C bank director ಇದ್ರು ಕುರುಬ ಸಮಾಜ.
ಓಕೆ ಇದ್ರು ಕುರುಬ ಸಮಾಜದವರು.
ಇವತ್ತೆಷ್ಟು ಜನ ಇದ್ದಾರೆ?
ಅಲ್ಲ, ಇನ್ನೊಂದು ನಿಮ್ಗೆ ತಮ್ಗೆ ನೆನಪು ಮಾಡ್ತೀನಿ, ಬಹುತೇಕ ಸಿದ್ದರಾಮಯ್ಯನವ್ರು ಬಂದಾಗ ಪಾರ್ಲಿಮೆಂಟ್ ಇಲೆಕ್ಷನ್ ಬಿಫೋರ್ ಒಂದೇನೋ ಕಾರ್ಯಕ್ರಮ ಇತ್ತು. ಸಿದ್ದರಾಮಯ್ಯನವ್ರು ಚಿಕ್ಕೋಡಿಗೆ ಎಲ್ಲೋ ಬಂದಾಗ ಕುರುವ ಬೆಳಗಾವದಲ್ಲಿ ನಾವು ಕುರುಬ ಸಮಾಜಕ್ಕೆ ನಾವು ಕೊಡ್ತೇವೆ ಅಂತ ಹೇಳಿದ್ರು.
ಬೆಳಗಾವಿನಲ್ಲೇ ಆಗಿತ್ತು ಸರ್ ಕುರುಬ ಸಮಾಜದ್ದು. ಹ್ಮ್ ಕೊಟ್ರ?
ಕುರುಬ ಸಮಾಜಕ್ಕೆ ಎಂ ಪಿ, ಅದನ್ನ ನಾನು ಕೇಳತ್ತೀನಿ, ನಿಮ್ಮನ್ನ ನೆನಪು ಮಾಡ್ತೇನೆ ನಾನು, ನೀವು ಒಬ್ರು.
ಅಲ್ಲ, ನಾನು ಅದನ್ನೇ ಕೇಳ್ತೇನೆ, ಇದೇ ಅಹಿಂದ, ಇದೇ ಅಹಿಂದ.
ಹಾ, ಇದೇ ಇಂದ ಬರೋಬರು. ಹ್ಮ್
ಆ ಆ ಜನಸಾಮಾನ್ಯರ ಮುಂದೆ, ಎಲ್ಲ ಕುರುಬರ ಸಮಾಜ ಮುಂದೆ ನಿಮಗೆ ಲೋಕಸಭಾ ಟಿಕೆಟ್ ನಾನು ಬೆಳಗಾವಿ ಜಿಲ್ಲಾದಾಗ ಒಂದರಿಗೆ ಕೊಡ್ತೇನೆ.
ಟಿಕೆಟ್ ಕೊಡ್ತೇವಂತಂದು. ಹಾ ಓಕೆ
ಅದು ಹೋಯ್ತು. ಯಾರು ಇದನ್ನ ಟಿಕೆಟ್ ಕೊಡಬೇಕಾಗಿತ್ತು, ಯಾರು ಇನ್ನೂವರೆಗೆ ಇಂಥ ಕುರುಬ ಸಮಾಜ ನೀವೇನು ಮೊನ್ನೆ ನಿಮ್ಮ ಅನಿಸಿಕೆ ಮಾತಾಡಿದಿರಿ, ಅವರು ಇನ್ನೂ ಮರ್ತು ಹೋದ್ರು.
ಓಕೆ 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 ಮರ್ತು ಇದ್ದಾರೆ.
ಅದನ್ನ ಎಚ್ಚೆತ್ತುಕೊಳ್ಳುವಂಗ ನೀವು ಏನು ಮಾತಾಡಿದಿರಿ ಅದನ್ನ ನಾನು ಸ್ವಲ್ಪ ಬೂಸ್ಟ್ ಮಾಡ್ತೇನೆ.
ಎಸ್ ಎಸ್ ಎಸ್
ಇವತ್ತು ಆ ಜಾಗಕ್ಕೆ ಇನ್ನೊಬ್ರು ಯಾರು ಸಿಗಲಿಲ್ಲ.
ಹೌದು
ಅವ್ರಿಗೆ Belagavi urban development authority chairman ಮಾಡ್ರಿ ಚಿಂಗ್ಳಿಗೆ.
ಹೌದು ಹೌದು, ಮಾಡಿದ್ರು ಮಾಡಿದ್ರು ಮಾಡಿದ್ರು.
ಆ ಲೋಕಸಭಾ ಹೋಯ್ತು, ಎಮ್ ಎಲ್ ಎ ಹೋಯ್ತು, D C C bank ಹೋಯ್ತು, ಎಲ್ಲ ಹೋದು ಒಂದು ಕೊಟ್ಟಿದ್ದಾರೆ ಚಿಂಗಳೆ ಅವರಿಗೆ.
D C bank ಹ್ಞೂ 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 ಓಕೆ
ನಾನು ಅದನ್ನೇ ಕೇಳ್ತೇನೆ ಬೆಳಗಾವಿ ಎಮ್ ಎಲ್ ಎಗೆ,
ಹ್ಞೂ
ನೀ ಎಮ್ ಎಲ್ ಎ ಬೆಳಗಾವಿ ಸಿಟಿದನೋ ಏನ್ ಜಿಲ್ಲಾ ಸಿಟಿನೋ ಏನ್ ಜಾರಕಿಹೊಳಿದು ಎಮ್ ಎಲ್ ಎನೋ?
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ correct.
ಇದು ನೀನ್ ಜಾರಕಿಹೊಳಿ ಎಮ್ ಎಲ್ ಎ ಆಗಿದ್ರೆ ನಂದೇನೋ ಅನ್ನೋದಿಲ್ಲಪ್ಪ, ನೀ ಮಾಡಿದ್ದು ಕರೆಕ್ಟ್ ಅಂತೆ.
ಓಕೆ ಓಕೆ
ನಾನು ಕೇಳ್ತೇನೆ ರೀ, Belagavi urban development authority It becomes Belagavi ಜನರದ, ಬೆಳಗಾವಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರುವಂತ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿ ninety three point ninety five point seven square kilometre ಇದೆ.
ಅವ್ರ ವ್ಯಾಪ್ತಿ ಒಳಗೆ ಇದ್ದವ್ರು ಇರ್ಬೇಕಂತೇನ್ರಿ ಬಾಯ್ಲಿ? ಓಕೆ
ಅದರಿಂದ ಆರು ಸ್ಕ್ವೇರ್ ಕಿಲೋಮೀಟರ್ ಬುಡಾದು ಬರ್ತಿದೆ.
ಓಕೆ ಓಕೆ ಓಕೆ
ಈ ಆರು ಸ್ಕ್ವೇರ್ ಕಿಲೋಮೀಟರ್ನ್ಯಾಗ ನಾನೇ ಲೋಕಲ್ ಎಮ್ ಎಲ್ ಎ ಕೇಳ್ತೇನೆ, ಇದೇ ರಾಜು ಸೇಠ್ ಅವರಿಗೆ, ನಿಮಗೆ ಮತ್ತೊಬ್ಬರ ಮುಸಲ್ಮಾನ್ ಸಿಗಲಿಲ್ವಾ ಅಂತ ಕೇಳ್ತೇನೆ.
ಓಕೆ ಓಕೆ
ಇನ್ನು ಒಬ್ರು ಒಬ್ರು ಮುಸಲ್ಮಾನ್ ಕೊಟ್ಟಿದ್ರೆ ನನಗೆ ಸಂತೋಷ ಇತ್ತು.
ಓಕೆ ಬೂಡಾ ಅಧ್ಯಕ್ಷರಿ.
ಈಗ ನಮಗ್ ಕುರುಬ ಕೊಟ್ಟಿದ್ದಾರೆ, ಕುರುಬ ಸಮಾಜಕ್ಕೆ ಕೊಟ್ಟಿದ್ದಾರೆ.
ಓಕೆ, ಆದ್ರೆ ಅವ್ರ ಸಂಬಂಧ ಇಲ್ಲ. ಹಾ,
ಎಲ್ಲಿ ಕೊಟ್ರಿ?
ನಿಪ್ಪಾಣಿ
ಅವ್ರಿಗೆ ಏನು ಅಧಿಕಾರ ಇದೆ ರೀ?
ಅಲ್ಲ.
ಅವ್ರಿಗೆ ಏನು ಗೊತ್ತಿದೆ ಬೆಳಗಾವಿ ನಗರದು?
ಓಕೆ ಓಕೆ
ಅದನ್ನೇ ಈಗ ನೀವು ಕೊಟ್ಟಿದ್ದೀರಲ್ಲ,
ಓಕೆ,
ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಿಂದ ಆರು ಸ್ಕ್ವೇರ್ ಕಿಲೋಮೀಟರ್ವರೆಗೆ ಅವ್ರ ಗಾಡಿಯಲ್ಲಿ ಹೊರಗೆ ಹೋಗಬಾರ್ದು ಅಂತ ರೂಲ್ ಇದೆ.
ಬೂಡಾ ಗಾಡಿ.
ಬುಡ ಗಾಡಿ ಇವತ್ತೆಲ್ಲಿ ತಿರುಗಾಡತ್ತಿದೆ?
ಓಕೆ,
ಚಿಕ್ಕೋಡಿ ಭಾಗದಾಗ. ಏನ್ ಸಂಬಂಧ ರೀ ನಮ್ದು?
ಅಲ್ಲಿ ಸಂಘಟನೆ ಮಾಡ್ಬೇಕಲ್ರಿ, ಐಂದ್ ಸಂಘಟನೆ ಮಾಡ್ಬೇಕಲ್ರಿ ಅಲ್ಲಿ ಮುಂದೆ ಎಮ್ ಎಲ್ ಎ ಮಾಡೋರು ಅದಾರ.
ಯಾ ಯಾ ಅಹಿಂದ ರೀ? ನನಗೆ ಮೊದ್ಲೇ ಹೇಳಿದ್ದೇನೆ, ಏನ್ ಅಹಿಂದ ಅನ್ನೋದು ನನಗೆ ಹೇಳಿ ಮೊದ್ಲು ನೀವು.
ಇರ್ಲಿ, ಇನ್ನೊಂದು ವಿಷಯ ನನಗೆ.
ನಾನು ಇಷ್ಟೇ ಅಲ್ಲ ಸರ್,
ಓಕೆ,
ಬೆಳಗಾವಿ ಜನರು ಏನು ಅಲ್ಪಸಂಖ್ಯಾತರು
ಹ್ಮ್ ಹ್ಮ್
ಮತ್ತು ಇತರ ಜನರು ಏನು ಆರಿಸಿ ತಂದಾರೆ, ಇದನ್ನು ಅರ್ಥ ಮಾಡ್ಕೋಬೇಕು.
ಓಕೆ ಓಕೆ
ನೀವು ನಿಮ್ಮ ಅಧಿಕಾರ ಮತ್ತೊಬ್ಬರಿಗೆ ಪ್ಲೆಜ್ ಮಾಡಬೇಡ್ರಿ.
okay ಓಕೆ
ಅದನ್ನ ಯಾವ್ದಾರ ಬ್ಯಾಂಕ್ನ್ಯಾಗ ತಮ್ಮ ಪ್ಲೆಜ್ ಇಟ್ಟಂಗತೆ ಜಾರಕಿಹೊಳಿ ಮನೆಗೆ ಮಾಡಬೇಡ್ರಿ ನಾವು ನಾನು
ಓಕೆ thank you. ಈಗ ಇನ್ನೊಂದು ವಿಷಯ, ಈಗ ಭಾಳಷ್ಟು ಜನರಿಗೆ ಅಹಿಂದದ ನಮ್ಮ ಜಿಲ್ಲೆಯೊಳಗೆ ಅಹಿಂದ ಸಮಾಜಕ್ಕೆ ಸೇರಿದವರು, ಮುಸಲ್ಮಾನ್ ಸಮಾಜ ಆತು, ಕುರುಬ ಸಮಾಜ ಆತು, ಜೈನರ ಸಮಾಜದ ಭಾಳಷ್ಟು ಜನ ಮರ್ತಾರ ಪಾಪ, ಭಾಳ ಪಕ್ಷ ಕಟ್ಟಿದವ್ರು, ತ್ಯಾಗ ಮಾಡಿದವ್ರು, ಅಂಥವ್ರ ಹೆಸರಟ್ಟ ಬಾಯಲ್ಲಿ ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ತದೆ. ಅಹಿಂದ ಅಂದ್ರೆ ಅಹಿಂದಕ್ಕೆ ಸಂಬಂಧಪಟ್ಟಂತ ರಾಜಕೀಯ ಮೊದಲು ಮಾಡಿದವ್ರ, ಈಗ ಹಾಲಿ ಇರೋರ. ಯಾಕಂದ್ರೆ ಕಣ್ಣಿಗೆ ಅಹಿಂದ ಅಂದ್ರೆ ಒಂದೇ ಹೆಸರು ಕಾಣತೈತಿ, ಈಗ ಒಂದೇ ಹೆಸರು ಕಾಣತೈತಿ. ಅದಕ್ಕ ಈಗ ಕುರುಬ ಸಮಾಜದಾಗ ಆಗಲಿ ಅಥವಾ ಜೈನ್ ಸಮಾಜದಾಗ ಆಗಲಿ ಅಥವಾ ಮುಸಲ್ಮಾನ್ ಸಮಾಜದಾಗ ನಿಮ್ಮನ್ನು ಹೊರತುಪಡಿಸಿ ಇನ್ನೂ ಬಹಳಷ್ಟು ಜನ ಅದಾರ, ತ್ಯಾಗ ಮಾಡಿದವ್ರು ಅದಾರ, ಪಕ್ಷ ಕಟ್ಟಿದವ್ರು ಅದಾರ. ಅಂಥವ್ರದಷ್ಟು ಹೆಸರಟ್ಟು ನೆನಪು ಮಾಡಿ ಕೊಟ್ರೆ ನಮ್ಮ ಬ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ತೈತೆ. ದಯಮಾಡಿ ಅದನ್ನ ಹೆಸರುಗಳು.
ಯಾರು ಯಾಕ್ರಿ ನಾನು ಕೇಳ್ತಾ ಇದ್ದೇನೆ, ನಮ್ಮ ಸಮಾಜದ ಬಿಟ್ಟು ಬಿಡಿ, ನಮ್ಮ ಸಮಾಜದಂತೂ ಮಣ್ಣು ಮುಗಿಸತ್ತಾರ ಅವರು, ಎಲ್ಲ ಮುಗಿಸಿ ಬಿಟ್ಟಿದ್ದಾರೆ.
ಹ್ಮ್ ಓಕೆ, ಎಲ್ಲ ಮುಗಿಸೇ ಬಿಟ್ಟಿದ್ದಾರೆ. Okay ಓಕೆ
ಅದಕ್ಕೆ ಲಕ್ಷ್ಮಣರಾವ್ ಚಿಂಗಳೆದು ಬಹಳ ಯೋಗದಾನ ಇದೆ.
ಓಕೆ
ಯಾಕಂದ್ರೆ ಅವರು ಕಾಂಗ್ರೆಸ್ ಆ ಜಾರಕಿಹೊಳಿಗೆ ಮನೆಗೇನೆ ಅವರು ದತ್ತಕ್ಕೆ ಹೋಗಿದ್ದಾರೆ.
ಓಕೆ ಓಕೆ okay okay okay
ಅದರಿಂದ ಇಲ್ಲೇನಾಗೋ ಸಾಧ್ಯ ಇಲ್ಲ ಸರ್. Belagavi ಜಿಲ್ಲೆಯ ಕುರುಬರು ಇದನ್ನು ಅರ್ಥ ಮಾಡ್ಕೋಬೇಕು.
ಓಕೆ,
ಬೆಳಗಾವಿ ಜಿಲ್ಲೆಯ ಅಲ್ಪಸಂಖ್ಯಾತರು ಇವತ್ತು ತಮ್ಮ ಎಮ್ ಎಲ್ ಎ ಹದಿನೆಂಟು ಕ್ಷೇತ್ರದಲ್ಲಿ ರಾಜ್ಯದಿಂದ ಕಾಂಗ್ರೆಸ್ ಸಿಗುವಂತ ಒಂದೇ ಸೀಟ್.
ಇದನ್ನ ಅರ್ಥ ಮಾಡಿ. ಓಕೆ ಓಕೆ ಓಕೆ
ಆ ಎಮ್ ಎಲ್ ಎ ಏನ್ ಮಾಡ್ತಾನ ಅನ್ನೋದು ಅಲ್ಪಸಂಖ್ಯಾತರು ಇದನ್ನೂ ವಿಚಾರ ಮಾಡಬೇಕು.
ಓಕೆ ಓಕೆ ಓಕೆ.
ಅದು ಆಗ್ತಾ ಇಲ್ಲ ಸ್ವಾಮಿ. ಇದೇ ನನ್ನ
ಅಲ್ಲ, ಅವ್ರು ನಡ್ಯಾತಿಲ್ಲ ಅಂತಾರೋ ಏನ್ ಉದ್ದೇಶಪೂರ್ವಕ ಮಾಡದ?
ಯಾವುದು ನಡೆದಾರ ಅನ್ನೋದು ಒಂದು ಉದಾಹರಣೆ ಕೊಡಿ, ಒಂದು ಕೊಡಿ.
ಓಕೆ ಓಕೆ ಅಂದ್ರೆ ಅವರು ಹಿಡಿದಾಗ ಅದಾರಂತಾರೆ, ಉದ್ದೇಶಪೂರ್ವಕವಾಗಿ ಮಾಡತ್ತಾರಂತಾರೆ ನಿಮ್ಮ ಹಿಡಿತದಾಗ ಅವರು.
ಉದ್ದೇಶಪೂರ್ವಕ ಇಲ್ಲ, ಉದ್ದೇಶಕ್ಕಿಲ್ಲ.
ಹ್ಮ್
ಅವ್ರು ನಾನು ನಿಮ್ಗೆ ಮೊದಲೇ ಹೇಳಿದ್ದೇನೆ, ಹೆಂಗೆ ನಾವು ನಮ್ಮ ಪ್ರಾಪರ್ಟಿ ಹೋಗಿ ಬ್ಯಾಂಕಿನಾಗ ಪ್ಲೇಜ್ ಮಾಡ್ತೀವಿ, ಹಾಗೆ ಎಮ್ ಎಲ್ ಎ ಅವರ ಮನೆಗೆ ಪ್ಲೇಜ್ ಆಗಿದೆ.
ಓಕೆ ಓಕೆ ಪ್ಲೆಜ್ ಇಟ್ಟಂಗ ಆಗೈತೆ. ಓಕೆ, ಬಿಟ್ಟು ಬಿಟ್ಟು.